Welcome to back AJ channel. ಇವತ್ತು ನೀವು ಒತ್ತಡ, ಅತಿಯಾದಂತಹ ಒತ್ತಡ, ಸ್ಟ್ರೆಸ್ಸನ್ನು ಯಾವ ರೀತಿ ನಿರ್ವಹಣೆ ಮಾಡ್ಬೋದು, ಮ್ಯಾನೇಜ್ ಮಾಡ್ಬೋದು, ಅದಕ್ಕೆ ಯಾವುದು ಟಿಪ್ಸ್ ಇದೆ, ಅದಕ್ಕೆ ಯಾವ ಥರ ಟೆಕ್ನಿಕ್ಸ್ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನೀವು ನೋಡುವುದಕ್ಕೆ ಮುಂಚೆ ಏನು ನೋಡ್ತಾ ಇದ್ದೀರಾ, ನಮ್ಮದು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಲೈಕ್ ಮಾಡಿ. ಇದರಿಂದ ನಮಗೆ ಇನ್ನೂ ಕೂಡ ಒಳ್ಳೆಯ ಒಳ್ಳೆಯ ಕಂಟೆಂಟ್ಸ್, ಇನ್ಫಾರ್ಮೇಷನ್ ಕೊಡಲು ಒಂದು ಎನರ್ಜಿ ಸಿಗುತ್ತೆ, ಒಂದು ಬೂಸ್ಟ್ ಆಗುತ್ತೆ. ಓಕೆ, ಸೊ ಅದೇ ಅತಿಯಾದಂತಹ ಒತ್ತಡ, ಅದಕ್ಕಿಂತ ಮುಂಚೆ ಕೂಡ ಸಂಚಿಕೆಯಲ್ಲಿ ಹಲವು ಬಾರಿ ತಿಳಿಸ್ತಾ ಇದ್ದೇನೆ. ಸೊ ಪ್ರತಿಯೊಂದು ವಿಷಯದಲ್ಲಿ ಕೂಡ ಎಲ್ಲರಲ್ಲಿ ಕೂಡ ಅತಿಯಾದಂತಹ ಒತ್ತಡದಿಂದಾಗಿ ಹ್ಯಾಪಿನೆಸ್ಸನ್ನು, ಸಂತೋಷವನ್ನು ಕಳೆದುಕೊಳ್ತಾ ಇದ್ದೇವೆ. ಓಕೆ, ಸೊ ಇದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ನಾವು ಏನು ಕೆಲಸ ಮಾಡ್ತಾ ಇದ್ದೇವೆ, ಯಾವುದೇ ರೀತಿ ಏನೇ ಕೆಲಸ ಇರಲಿ, ಅದನ್ನು ನಾವು ಇಷ್ಟಪಟ್ಟು ಮಾಡಬೇಕಾಗುತ್ತೆ. ಕೆಲವೊಂದು ಕೆಲಸ ಕಷ್ಟ ಇರುವಾಗ, ನಮಗೆ ಇಷ್ಟ ಇಲ್ಲದಿರುವಂತಹ ಸಮಯದಲ್ಲಿ ನಮಗೆ ಅತಿಯಾದಂತಹ ಒತ್ತಡ ಬರುತ್ತೆ, ಲೋಡ್ ಆಗುತ್ತೆ. ಸೊ ಯಾವುದೇ ಇರಲಿ, ಇಷ್ಟ ಇಲ್ಲದಿದ್ದರೂ ನಾವು ಕೆಲಸ ಮಾಡಲಿಕ್ಕೆ ಇದ್ದೇವೆ, ಯಾವ ಕೆಲಸವನ್ನು ಮಾಡ್ತೇವೆ ಅದನ್ನು ಇಷ್ಟಪಟ್ಟು ಮಾಡಬೇಕಾಗುತ್ತೆ. ಓಕೆ, ಅದನ್ನು ಕಲಿತುಕೊಳ್ಬೇಕು. ಎರಡನೇದು ಏನಂತ ಹೇಳಿದರೆ ಎಕ್ಸಸೈಸನ್ನು, ಓಕೆ, ವ್ಯಾಯಾಮವನ್ನು ಮಾಡಬೇಕು. ಯಾವ ರೀತಿ ಅಂತ ಹೇಳಿದರೆ, ನಿಮಗೆ ಇಷ್ಟವಾದಂತಹ ಸಮಯದಲ್ಲಿ, ಫಾರ್ ಎಕ್ಸಾಂಪಲ್ ಅರ್ಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್, ಈ ಸಮಯದಲ್ಲಿ ನೀವು ವಾಕ್ ಮಾಡ್ಬೋದು, ಒಂದು ಹಾಫ್ ಆನ್ ಅವರ್ ವಾಕ್ ಮಾಡ್ಬೋದು. ಅಂದರೆ ಪ್ರಕೃತಿ, ನೇಚರ್ ಏನಿದೆ ಅದರ ಜೊತೆಗೆ ನೀವು ವಾಕ್ ಮಾಡ್ಬೋದು. ಹಾಗೆಯೇ ಸ್ವಲ್ಪ ರೀತಿ ಎಕ್ಸಸೈಸ್, ವ್ಯಾಯಾಮವನ್ನು ನಮ್ಮ ಫಿಸಿಕಲಿ ಆಗಿ ವ್ಯಾಯಾಮ ಮಾಡುವಂಥದ್ದು. ಈ ರೀತಿ ನಾವು ಮಾಡಿದ್ರಿಂದ ಏನು ಬರುತ್ತೆ, ಸ್ವಲ್ಪ ಹಾರ್ಡಾಗಿ ಬೆವರು ಬರುತ್ತೆ. ಇದರಿಂದ ಡೊಪಮಿನ್ ರಿಲೀಸ್ ಆಗುತ್ತೆ. Dopamine means feel happy hormone, ಗೊತ್ತಾಯ್ತಾ? ಹಾರ್ಮೋನ್ ಏನಿದೆ ಅದು ರಿಲೀಸ್ ಆಗುತ್ತೆ. ಅದೇ ರೀತಿ ಮೆಡಿಟೇಷನ್. ಮೆಡಿಟೇಷನ್ ಮೀನ್ಸ್ ನಮ್ಮದೇನು ಆಕ್ಸಿಜನ್ ಇನ್ಹೇಲ್ ಎಕ್ಸೇಲ್ ಮಾಡುವಂತಹದ್ದು, ಗೊತ್ತಾಯ್ತಾ? ಹೀಗೆ ಇನ್ಹೇಲ್ ಎಕ್ಸೇಲ್ ಮಾಡುವಂಥದ್ದು, ಈ ರೀತಿಯಾದಂತಹ ಮೆಡಿಟೇಷನ್ಸ್ ಇರ್ಬೋದು, ಪ್ರಾಣಾಯಾಮ ಇರ್ಬೋದು, ಇದನ್ನು ಕೂಡ ಮಾಡಬೇಕಾಗುತ್ತೆ. ಇದು ಏನಾಗುತ್ತೆ, ನಮ್ಮ ಮೈಂಡಿಗೆ ಆಕ್ಸಿಜನ್ ನೀಡುತ್ತೆ. ಸೊ ಇದು ಕೂಡ ಅದೇ ರೀತಿ ಸಮಯ, ಕೆಲವರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ, ಯಾವ ರೀತಿ ನಿರ್ವಹಣೆ ಮಾಡಬೇಕಂತ ಹೇಳಿ. ಸೊ ಸಮಯವನ್ನು ಸರಿಯಾದಂತಹ ರೀತಿಯಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಕಲಿಬೇಕು, ಯಾವ ರೀತಿ ನಿರ್ವಹಣೆ ಮಾಡಬೇಕಂತ. ಈ ಸಮಯ ಮ್ಯಾನೇಜ್ಮೆಂಟ್, ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲದೆ ಹಲವು ಆರು ಜನರಿಗೆ ಇವತ್ತು ಒತ್ತಡ, ಅತಿಯಾದಂತಹ ಒತ್ತಡ, ವರ್ಕ್ ಲೋಡು, ತುಂಬ ಟೆನ್ಷನ್ ಆಗ್ತಾ ಇದ್ದಾರೆ. ಸೊ ಇದನ್ನು ಯಾವ ರೀತಿ ಮ್ಯಾನೇಜ್ ಮಾಡಬೇಕಂತ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಕಲಿಬೇಕು. ಸರಿಯಾದಂತಹ ರೀತಿಯಲ್ಲಿ ಟೈಮ್ ಮ್ಯಾನೇಜ್ಮೆಂಟ್. ಫಾರ್ ಎಕ್ಸಾಂಪಲ್ ಅಂದರೆ ಡಿಸಿಪ್ಲಿನ್ ಆಗುವ ಹಾಗೆ ಮಾಡುವಂಥದ್ದು. ಅಂದರೆ ಯಾವುದೇ ಒಂದು ಕೆಲಸ ಇಷ್ಟು ಸಮಯಕ್ಕೆ ಸ್ಟಾರ್ಟ್ ಮಾಡೋದು, ಇಷ್ಟು ಸಮಯಕ್ಕೆ ಮುಗಿಸೋದು. ಅದೇ ರೀತಿ ಯಾವುದೇ ಒಂದು ಅದಕ್ಕೊಂದು ನಿರ್ದಿಷ್ಟವಾದಂತಹ ಸಮಯ, ದಿನಾಂಕ ಈ ರೀತಿ ನಿಗದಿಪಡಿಸಿ ಅದರಂತೆ ನಡೆದುಕೊಳ್ಳುವಂಥದ್ದು. ಓಕೆ, ಹಾಗೆಯೇ ಸೆನ್ಸ್ ಆಫ್ ಹ್ಯೂಮರ್ ಗೊತ್ತಾಯ್ತಾ? ಫಾರ್ ಎಕ್ಸಾಂಪಲ್ ನಮ್ಮ ಜೊತೆ ಅಂದರೆ ನಾವೇ ಹಾಸ್ಯ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಬೇಕು. ಸಪೋಸ್ ನಮ್ಮ ಜೊತೆ ಆ ಹಾಸ್ಯ ಪ್ರಜ್ಞೆ ಏನು ಇಲ್ಲದಿದ್ದರೆ, ಸಪೋಸ್ ನಮ್ಮ ಸುತ್ತಮುತ್ತ ಇರ್ತಾರೆ ಕೆಲವರು, ಯಾವಾಗ ನೋಡಿದ್ರು ನಗಾಡ್ತಾ ಇರ್ತಾರೆ, ಏನಾದರೂ ಕಾಮಿಡಿ, ಏನಾದರೂ ಜೋಕ್ಸ್ ಮಾಡ್ತಾ ಇರ್ತಾರೆ. ಸೊ ಅವ್ರ ಜೊತೆ ನಾವೇನು ಮಾಡಬೇಕು? ಬೆರೆತ್ಕೊಳ್ಬೇಕು. ಅವ್ರ ಜೊತೆ ಸ್ನೇಹ ಮಾಡಿ ಅವರೊಂಥರ ಸ್ಟ್ರೆಸ್ ಬಸ್ಟರ್ ಥರ, ಗೊತ್ತಾಯ್ತಾ? ಸೊ ಅವ್ರ ಜೊತೆ ನಾವು ಸ್ನೇಹ ಮಾಡಿಕೊಂಡು ಅದರಿಂದ ಅವ್ರ ಜೊತೆ ಸೇರಿ ಅವ್ರದ್ದು ಏನು ಕಾಮಿಡಿ ಮಾಡ್ತಾರೆ, ಜೋಕ್ ಮಾಡ್ತಾರೆ, ಅವ್ರ ಜೊತೆ ನಾವು ಕೂಡ ಇನ್ವಾಲ್ವ್ಮೆಂಟ್ ಆಗಬೇಕು. ಓಕೆ, ಮತ್ತು ಇನ್ನೊಂದು ಏನಂತ ಹೇಳಿದರೆ health is wealth, weakness is death ಅಂತ ಒಂದು ಮಾತಿದೆ. ಓಕೆ, ಸೊ ಹೆಲ್ತ್ ಅನ್ನುವಂಥದ್ದು ಬಹಳ ದೊಡ್ಡದಾದಂತಹ ಸಂಪತ್ತು. ಸೊ ಹೆಲ್ತ್ ಬಗ್ಗೆ ನಾವು ಫೋಕಸ್ ಮಾಡಬೇಕಾಗುತ್ತೆ. ಅಂದರೆ ಹೆಲ್ತ್ ಬಗ್ಗೆ ಫೋಕಸ್ ಮೀನ್ಸ್ ಒಳ್ಳೆಯ ಲೈಫ್ ಸ್ಟೈಲ್, ಗೊತ್ತಾಯ್ತಾ? ಸೊ ಹೆಲ್ತ್ ಕರೆಕ್ಟಾಗಿದ್ದರೆ ನಮಗೆ ಈ ಅತಿಯಾದಂಥ ಒತ್ತಡ ಇಲ್ಲದಿರುವಂತಹ ಚಾನ್ಸಸ್ ಇರುತ್ತೆ. ಓಕೆ, ಅತಿಯಾದಂಥ ಒತ್ತಡ ಇರಲ್ಲ. ಸರಿಯಾದಂಥ ಹೆಲ್ತನ್ನು ನಾವು ಮೈಂಟೈನ್ ಮಾಡಲಿಕ್ಕೆ ಕಲಿಬೇಕು. ಅಂದರೆ ಲೈಫ್ ಸ್ಟೈಲ್ ಸರಿಯಾಗಿ ಊಟ ತಿಂಡಿ, ಅದೇ ರೀತಿ ಈ ಥರ ಮಾಡುವಂಥದ್ದು. ಹಾಗೆಯೇ ಅದೇ ಮುಂಚೆ ಹೇಳಿದಾಗೆ ಪ್ರತಿಯೊಂದು ಕೆಲಸ ಕೂಡ ಇಷ್ಟಪಟ್ಟು ಮಾಡಬೇಕಾಗುತ್ತೆ. ಒಳ್ಳೆಯ ಸಂಘವನ್ನು ನಾವು ಅಂದರೆ for example sense of humour ಇರ್ತಾರಲ್ಲ, ಅವ್ರ ಜೊತೆ ನಾವು ಸೇರಬೇಕಾಗುತ್ತೆ. ನಮ್ಮ ಹತ್ರ ಎಷ್ಟು ಬಜೆಟ್ ಇದೆಯೋ, ಎಷ್ಟು ಆದಾಯ ಇರುತ್ತೋ ಅದಕ್ಕೆ ತಕ್ಕಂತೆ ನಾವು ಖರ್ಚು ಮಾಡಬೇಕಾಗುತ್ತೆ. ಅನಗತ್ಯ ಎಕ್ಸ್ಪೆನ್ಸಸ್, ಅನಗತ್ಯ ಖರ್ಚಿಂದ ನಾವು ದೂರ ಇರಬೇಕು. ಸಪೋಸ್ ಅನಗತ್ಯ ಖರ್ಚು ಮಾಡಿ ಮತ್ತೆ ಸಾಲಕ್ಕೆ ಒಳಗಾಗಿ ಬಡ್ಡಿ ತೆಗೆದುಕೊಂಡು ಮತ್ತೆ ಒತ್ತಡ, ಮತ್ತೆ ಟೆನ್ಷನ್ ಹೋಗೋದಕ್ಕೆ ಮುಂಚೆ ಹೋಗುವುದಕ್ಕಿಂತ ನಮ್ಮಲ್ಲಿ ಎಷ್ಟು ಆದಾಯ ಇರುತ್ತೋ, ಎಷ್ಟು ಬಜೆಟ್ ಇರುತ್ತೋ ಅಷ್ಟರಲ್ಲೇ ಖರ್ಚು ಮಾಡಿ ಮುಂದೆ ಸಾಗಬೇಕಾಗುತ್ತೆ. ಸೊ ಇದು ಕೂಡ ವೆರಿ ಇಂಪಾರ್ಟೆಂಟ್. ಸೊ ಈ ಥರ ತುಂಬ ಇದೆ. ಓಕೆ, ನೇಚರ್ ಜೊತೆ ಹೋಗುವಂಥದ್ದು, ಒಳ್ಳೆಯ ಸಂಘ ಮಾಡುವಂಥದ್ದು, ಅದೇ ರೀತಿ ಫ್ಯಾಮಿಲಿ ಜೊತೆ ಬೆರೆಯುವಂಥದ್ದು, ಮತ್ತು ಬಹಳ ಮುಖ್ಯವಾಗಿ ಪ್ರತಿಯೊಂದು ಸಮಯದಲ್ಲಿ ಕೂಡ ಏನೇ ಒಂದು ಸಿಚುವೇಶನ್ ಆದರೂ ಕೂಡ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಪ್ರತಿಯೊಂದು ಕೂಡ ಆಗುವಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾಗುತ್ತೆ. ಎಲ್ಲವೂ ಇದು ಒಳ್ಳೆಯದಕ್ಕೆ ಆಗಿದ್ದು, ಸಪೋಸ್ ಅದರಿಂದ ನಮಗೆ ಬೇಸರ ಉಂಟಾದರೂ ಕೂಡ ಎಷ್ಟೇ ಥಿಂಕ್ ಮಾಡಬೇಕಾಗುತ್ತೆ, ಇದು ಏನೋ ಒಂದು ಒಳ್ಳೆಯದಕ್ಕೆ, ಫ್ಯೂಚರ್ ನಮಗೆ ಏನಾದರೂ ಒಳ್ಳೆಯದು ಸಂಭವಿಸುತ್ತೆ, ಆದ ಕಾರಣದಿಂದ ನಮ್ಗೆ ಆಗಿರುವಂಥದ್ದು ಕೂಡ ಥಿಂಕ್ ಮಾಡಬೇಕು. ಅಂದರೆ ಪ್ರತಿಯೊಂದರಲ್ಲೂ ಕೂಡ ಒಳ್ಳೆಯದನ್ನು ಕಾಣೋದು, ಗೊತ್ತಾಯ್ತಾ? ಪ್ರತಿಯೊಂದರಲ್ಲೂ ಕೂಡ ಒಳ್ಳೆಯದು ಕಾಣೋದು, ನೆಗೆಟಿವ್ ಥಿಂಕನ್ನು ದೂರ ಮಾಡುವಂಥದ್ದು. ಸೊ ಈ ಥರ ಇದೆ. ಸೊ ಇದು ಇನ್ಫಾರ್ಮೇಷನ್ ತುಂಬ ಉಪಯುಕ್ತತೆ ಅಂತ ಭಾವಿಸ್ತೇನೆ. ಸೊ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. Thank you.